ಇವತ್ತಿನ NMMS question ಪೇಪರಲ್ಲಿ ಮೇಲಿನ ಎರಡು ಅಥವಾ ಮೂರು ಚಿತ್ರಗಳನ್ನು ಇನ್ನೂ ಪ್ರಶ್ನಾ ಚಿತ್ರಗಳಿಗೆ ಕೊಟ್ಟಿದೆ. ಈ ಚಿತ್ರಗಳನ್ನು ಒಂದರ ಮೇಲೆ ಒಂದು ಐಕ್ಯಗೊಳಿಸಿದಾಗ ಉಂಟಾಗುವಂಥ ಆನ್ಸರ್ ಕೇಳಿದ್ದಾರೆ. ನೋಡ್ರಿ, ನಿಮ್ಮ ಅಬ್ಸರ್ವೇಷನ್ ತುಂಬ ಕ್ಲಿಯರ್ ಆಗಿದ್ದರೆ ಇಲ್ಲಿ ನಿಮ್ಗೆ ಇದು ಆನ್ಸರ್ ಗೊತ್ತಾಗ್ತದೆ. ನೋಡ್ರಿ, ಏನಪ್ಪ ಅಂದ್ರೆ ಈ ಶೇಪ್ ಏನಿದೆಯಲ್ಲ, ಈ ಶೇಪನ್ನ ಒಂದು ಸ್ವಲ್ಪ ಗಮನಿಸ್ರಿ, ಹೌದಾ? ಆಮೇಲೆ ಈ ಶೇಪ್ನ ಒಂದು ಸ್ವಲ್ಪ ಗಮನಿಸ್ರಿ. ಈ ಶೇಪ್ ನೋಡ್ರಿ, ಫಾರ್ ಎಕ್ಸಾಂಪಲ್ಲು ಇದು ಈ ಲೈನ್ ಏನಿದೆಯಲ್ಲ ಇಲ್ಲಿ ಪೂರ್ತಿ ಟಚ್ ಆಗ್ತಾಯಿಲ್ಲ, ಹಾಗಾದ್ರೆ ಇದು ಆನ್ಸರ್ ಆಗೋದಿಲ್ಲ, ಹೋಯ್ತು. ಆಮೇಲೆ ಇಲ್ಲಿ ನೋಡ್ರಿ, ಈ ಬಳೆ ಏನೈತಲ್ಲ ಒಂದು ಎಂಡ್ಗೆ ಟಚ್ ಆಗಿದೆ. ಇಲ್ಲಿ ಬಳೆ, ಈ ಬಳೆ ಏನೈತಲ್ಲ ಎರಡೂ ಎಂಡ್ಗೆ ಎಲ್ಲೂ ಟಚ್ ಆಗಿಲ್ಲ, ಹಾಗಾದ್ರೆ ಇದು ಆನ್ಸರ್ ಅಲ್ಲ. ಉಳಿದಿದ್ದು ಎರಡು. ಆಮೇಲೆ ಇಲ್ಲಿ ನಾವು ನೋಡಿದಾಗ ಈ ರೀತಿಯಾಗಿ ಏನು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಒಂದು ಬಳೆ ಇದೆ, ಆಮೇಲೆ ಇಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಒಂದು ಬಳೆ ಇದೆ, ಹೌದಾ? ಹಾಗಾದರೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಬಳೆ ಬರೋದಿಲ್ಲ, ಅದಕ್ಕೆ ಆಪ್ಷನ್ ಬಿ ರೈಟ್ ಆನ್ಸರ್. ಇವು ಎರಡನ್ನೂ ಕೂಡಿಸಿದಾಗ ನಮ್ಗೆ ಸಿಗುವಂಥ ಆನ್ಸರು ಆಪ್ಷನ್ ಬಿ. ಸೇಮ್ ಅದೇ ರೀತಿ ಕೆಳಗಿನ ಕ್ವಶನ್ನು ನೋಡ್ರಿ, ಹೌದಾ? ಕೆಳಗಿನ ಕ್ವಶನಲ್ಲೂ ಈ ನಾಲ್ಕು ಡೈಗ್ರಾಮ್ಗಳನ್ನು ನೋಡಿ. ನಾಲ್ಕು ಡೈಗ್ರಾಮ್ಗಳನ್ನ ನೋಡಿದಾಗ ನೋಡ್ರಿ, ಇವು ಏನು ಮೇಲಿನ ಎರಡು ಬಳೆಗಳಿದಾವಲ್ಲ, ಇಲ್ಲಿ ಏನಪ್ಪ ಅಂದರೆ ಎಲ್ಲೂ ಟಚ್ ಆಗಿಲ್ಲ, ಇಲ್ಲಿ ಟಚ್ ಆಗೈತೆ ನೋಡ್ರಿ, ಹೌದಾ? ಹಾಗಾದರೆ ಇದು ಆನ್ಸರ್ ಆಗೋದಿಲ್ಲ. ಇದು ಇಲ್ಲಿ ಟಚ್ ಆಗಿದೆ, ಹಾಗಾದ್ರೆ ಇದು ಆನ್ಸರ್ ಆಗೋದಿಲ್ಲ. ಇನ್ನು ಉಳಿದಿದ್ದು ಎರಡು, ಆ ಉಳಿದಿದ್ದ ಎರಡರಲ್ಲಿ ಈ ಲೈನ್ ನೋಡಿ ಸ್ಟ್ರೈಟಾಗಿ ಚಲಿಸಿರಬೇಕು, ಆದರೆ ಇಲ್ಲಿ ಲೈನು ಸ್ಟ್ರೈಟಾಗಿ ಚಲಿಸಿಲ್ಲ, ಆ ಬಾಕ್ಸಿಗೆ ಬಿಡಿಯಾಗಿದೆ. ಹಾಗಾದ್ರೆ ಇಲ್ಲಿ option C right answer, option C right answer. ನಿಮ್ಮ ಅಬ್ಸರ್ವೇಷನ್ ತುಂಬ ಕ್ಲಿಯರ್ ಆಗಿದ್ದರೆ ಇಂಥ ಆನ್ಸರ್ಗಳನ್ನು ಈಸಿಯಾಗಿ ಮಾಡ್ಬೋದು.